ನಮ್ಮ ಆರ್ ಸಿ ಬಿಯ ಹುಡುಗ ಇವ್ರಿಗೆ ಚಾನ್ಸೇ ಸಿಗ್ತಿಲ್ಲ. ಎಷ್ಟು ರನ್ ಹೊಡೆದು ಗುಡ್ಡೆ ಹಾಕಿದ್ರು ಕೂಡ ಚಾನ್ಸ್ ಸಿಗ್ತಿಲ್ಲ. ಒಳಗಡೆ ಪೊಲಿಟಿಕ್ಸ್ ಸ್ಕ್ಯಾಮ್ ನಡೀತಿದೆಯಾ ಇಲ್ಲ ಏನೇ ನಡೀತಾ ಇದೆ ಗೊತ್ತಿಲ್ಲ, ಬಟ್ ಇದು ಹಂಡ್ರೆಡ್ ಪರ್ಸೆಂಟ್ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ನಮ್ಮ ರಜತ್ ಪಾಟೀದಾರರು, ಬೇರೆ ಯಾರು ಇಲ್ಲ, ರಜತ್ ಪಾಟೀದಾರರು ಎರಡು ಸಾವಿರದ ಇಪ್ಪತ್ನಾಲ್ಕು I P L ಮತ್ತು ಡೊಮೆಸ್ಟಿಕಲ್ಲಿ ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಬಟ್ ಇವರಿಗೆ ಚಾನ್ಸೇ ಕೊಡ್ತಿಲ್ಲ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ, ಅದು ಇಂಡಿಯಾ ಪರವಾಗಿ. ಇಲ್ಲಿ ನೋಡ್ತಾ ಇದ್ದೀರಾ, ಎರಡು ಸಾವಿರದ ಇಪ್ಪತ್ನಾಲ್ಕು I P ಎಲ್ಲಲ್ಲಿ ಮುನ್ನೂರ ತೊಂಬತ್ತೈದು ನೋಡ್ತಿದ್ದಾರೆ ಮಾಮ್. ಇದರಲ್ಲಿ one seventy seven strike rate ಇದೆ. But one seventy seven strike rate ಅಂತ ಹೇಳಿದ್ರೆ ಸಖತ್ತಾಯಿತು. ಟಿ ಟ್ವೆಂಟಿಲಿ ಸ್ಟ್ರೈಕ್ ರೇಟೇ ಇಂಪಾರ್ಟೆಂಟು, ಅದನ್ನು ನೋಡೇ ಪಿಕ್ ಮಾಡೋದು ಪ್ಲೇಯರ್ಸ್ಗಳನ್ನ ಮತ್ತು ಅವರು ಪರ್ಫಾರ್ಮೆನ್ಸ್ಗಳನ್ನ. ಬಟ್ ಆರ್ ಸಿ ಬಿಗೆ ಆಡಿ ಮುನ್ನೂರ ತೊಂಬತ್ತೈದು ನೋಡ್ತಿದ್ದಾರೆ I P ಎಲ್ಲಲ್ಲಿ, ಇವ್ರಿಗೆ ಪಿಕ್ ಮಾಡಿಲ್ಲ ಇಂಡಿಯಾ ತಂಡಕ್ಕೆ. ಮತ್ತು ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಲಾಸ್ಟ್ ಎರಡು ಮಂತ್ ಒನ್ ಮಂತ್ ಹಿಂದೆ ಆಯಿತು, ಅದು ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕು ಲಾಸ್ಟ್ ಇಯರು ನಾನ್ನೂರ ಇಪ್ಪತ್ತೆಂಟು ರನ್ ಹೊಡೆದಿದ್ದಾರೆ, one eighty six strike rate ನೋಡ್ತಾರೆ. ಹಬ್ಬಬ್ಬ ಸಕ್ಕ ಸ್ಟ್ರೈಕ್ ರೇಟ್ ಇದೆ. ಬಟ್ ಇವ್ರು ಕೂಡ ಚಾನ್ಸ್ ಕೊಟ್ಟಿಲ್ಲ ಟಿ ಟ್ವೆಂಟಿ ಸೀರೀಸಲ್ಲಿ, ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಸೀರೀಸಲ್ಲಿ. ಮತ್ತು ಓವರ್ ಆಲ್ ಟಿ ಟ್ವೆಂಟಿಲಿ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಎಂಟುನೂರ ಮೂವತ್ತ ಎರಡು ಮೂರು ಸಾರಿ ಎಂಟುನೂರ ಇಪ್ಪತ್ತ್ಮೂರು ರನ್ ಕೂಡ ಹೊಡೆದಿದ್ದಾರೆ, one eighty one strike rate ಇದೆ. ಇನ್ಯಾರು ಆಡ್ಸಲ್ಲ ಗುರು ಇವ್ರನ್ನ, ಆಡಿಸ್ಬೇಕಿತ್ತು. ಬಟ್ ಒಳ್ಳೆ ಟ್ಯಾಲೆಂಟ್ ಅಂತಲೇ ಹೇಳ್ಬೋದು. ಎಲ್ಲ ಮ್ಯಾಚ್ ಅವ್ರು ನೋಡ್ತಾರೆ, ಮೂರು ಮ್ಯಾಚ್ ಆಡಿದ್ರೆ ಅಟ್ಲೀಸ್ಟ್ ಎರಡು ಮ್ಯಾಚು ಫಿಫ್ಟಿ ಹೊಡೆದೇ ಹೊಡಿತಾರೆ. ಅಂಥ ಪ್ಲೇಯರ್ನ ಬಿಟ್ಬಿಟ್ಟು ಬರಲ್ಲ ಹಾಕೊಂಡಿದ್ದಾರೆ. ಬಟ್ ಅನ್ಫಾರ್ಚುನೇಟ್ಲಿ ಇಂಡಿಯಾ ಗೆಲ್ತಾ ಇದೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಬ್ಯಾಟ್ ಟೈಮ್ ಸ್ಟಾರ್ಟ್ ಆದಾಗ ಇವರೆಲ್ಲನೂ ತಗೋತಾರೆ. ಬಟ್ ಅಲ್ಲಿವರೆಗೂ ನಮ್ಮ ಆರ್ ಸಿ ಬಿ ಹುಡುಗ ಪರ್ಫಾರ್ಮೆನ್ಸ್ ಮಾಡ್ತಾನೆ ಇರಬೇಕು ಅಂತಲೇ ಹೇಳ್ಬೋದು. ಮತ್ತು ಎರಡನೆಯ ಅಪ್ಡೇಟ್, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಡೊಮೆಸ್ಟಿಕ್ ನಡೀತಾ ಇದೆ, ರಣಜಿ ನಡೀತಾ ಇದೆ, ಓಕೆನಾ. ಈ ಒಂದು ರಣಜಿ ಕ್ರಿಕೆಟ್ಗೆ ಎಲ್ಲ ಇಂಟರ್ನ್ಯಾಷನಲ್ ಪ್ಲೇಯರ್ಸು ಮೀನ್ಸ್ ನಮ್ಮ ಇಂಡಿಯಾದವರು ಎಲ್ಲರೂ ಎಂಟ್ರಿ ಕೊಟ್ಟಿದ್ದಾರೆ, ಮೀನ್ಸ್ ಎಲ್ಲರೂ ಕೂಡ ಆಡ್ತಾ ಇದ್ದಾರೆ ರಣಜಿ ಕ್ರಿಕೆಟ್ನ, ಡೊಮೆಸ್ಟಿಕ್ನ. Because border Gavaskar ಟ್ರೋಫಿಲಿ ಏನಾಯಿತು ಅಂತ ನಿಮ್ಗೆ ಗೊತ್ತಿದೆ, ಎಲ್ಲರೂ ಕೂಡ ಫ್ಲಾಪ್ ಆದರು. ಅದಕ್ಕೋಸ್ಕರ ಡೊಮೆಸ್ಟಿಕ್ ಆಡಲೇಬೇಕು ಅಂತ B C C I rules ಮಾಡ್ತು. ಇವಾಗ ಎಲ್ಲರೂ ಕೂಡ ಆಡ್ತಿದ್ದಾರೆ. ಬಟ್ ಅನ್ಫಾರ್ಚುನೇಟ್ಲಿ ಅವ್ರು ಆಡೋದ್ರಿಂದ ಹೆಂಗೂ ಟ್ಯಾಲೆಂಟ್ ಇದ್ದಾರಲ್ಲ ಅವ್ರಿಗೆ ಸಖತ್ತು ಮೋಸ ಆಗ್ತಿದೆ ಬ್ರೋ. ಅವ್ರು ಎಷ್ಟೇ ಸ್ಕೋರ್ ಮಾಡಿದ್ರು ಸೀನಿಯರ್ ಪ್ಲೇಯರ್ ಬಂದಮೇಲೆ ಅವ್ರಿಗೆ ಜಾಗ ಕೊಡಲೇಬೇಕು. ಅದೇ ಥರ ಮುಂಬೈ ತಂಡದಲ್ಲಿ ಆಗಿರೋದು ನೋಡ್ತಿದ್ರ, ರೋಹಿತ್ ಶರ್ಮಾಗೆ ಮೂವತ್ತೇಳು ವರ್ಷ, ಅವರು ಪಿಕ್ ಆಗಿದೆ ರೋಹಿತ್ ಶರ್ಮಾ ಮುಂಬೈ ತಂಡಕ್ಕೆ. ಅವರು ರನ್ಸ್ ಹೊಡೆದಿರೋದು ಮೂರು ರನ್, ಓಕೆನಾ. ಇನ್ನೊಬ್ಬ ಆಯುಷ್ ಮಾತ್ರೆ ಅಂತ, ಇವರು ಸೆವೆಂಟೀನ್ ಇಯರ್ಸ್ ಓಲ್ಡು, ರಣಜಿಯಲ್ಲಿ ಸೆಕೆಂಡ್ ಹೈಯೆಸ್ಟ್ ಸ್ಕೋರ್ ಅಂತ ಅಂತಲೇ ಹೇಳ್ಬೋದು, ಸೆಕೆಂಡ್ ಹೈಯೆಸ್ಟ್ ಸ್ಕೋರು. ಇವ್ರನ್ನ ಕೂರ್ಸ್ಬಿಟ್ಟು ರೋಹಿತ್ ಶರ್ಮಾನ ತಗೋ ಬಂದಿದ್ದಾರೆ. ಬಟ್ ಇದು ಯಾವ ನ್ಯಾಯ ಅಂತಲೇ ಗೊತ್ತಿಲ್ಲ. ಬಟ್ ಸೀನಿಯರ್ ಪ್ಲೇಯರ್ಸ್ಗೆ ಅದು ಜಾಗ ಕೊಡಬೇಕು, ಅವ್ರು ಆಡಬೇಕು ಅಂತ. ಬಟ್ ಈ ಥರ ಟ್ಯಾಲೆಂಟ್ ಅದು ಸೆವೆಂಟೀನ್ ಇಯರ್ಸ್ ಹುಡುಗನ ಕರ್ಕೊಬಂದು ಆಡಿಸ್ತಾ ಇದ್ರೆ ಇನ್ನೆಲ್ಲಿ ಬೆಳೀತೆ ಬ್ರೋ? ಇಂಡಿಯಾಗೆ ಕ್ವಾಲಿಟಿ ಪ್ಲೇಯರ್ಸ್ ಇನ್ನೆಲ್ಲಿ ಸಿಗ್ತಾರೆ, ಇನ್ನೆಲ್ಲಿ ಸಿಗಲ್ಲ. ಇವನೇನಾದರೂ ನೆಕ್ಸ್ಟ್ ವರ್ಷ, ಈ ವರ್ಷ ಒಳ್ಳೆ ಫಾರ್ಮಲ್ಲಿದ್ದ, ನೆಕ್ಸ್ಟ್ ವರ್ಷ ಫಾರ್ಮಲ್ಲಿ ಅಂತ ಹೇಳಿದ್ರೆ ಇವ್ನ ಕೆರಿಯರೇ ಮುಗೀತು, ಆ ರೀತಿ ಆಗುತ್ತೆ. ಬಟ್ ಇದ್ರ ಬಗ್ಗೆ ಎಲ್ಲ ಸ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಸ್ವಲ್ಪ ನೋಡಬೇಕು ಕ್ರಿಕೆಟ್ ಬೋರ್ಡ್ಗಳು ಏನೇನು ಮಾಡ್ತಾರೆ ಅಂತ. ಮತ್ತು ಮೂರನೆಯ ಅಪ್ಡೇಟ್, ಸಾವಿರದ ಇಪ್ಪತ್ತೈದು ಚಾಂಪಿಯನ್ಸ್ ಟ್ರೋಫಿ ನಡೀತಾ ಇದೆ ಈ ಮೇ ಇದೇ ಮಂತು ಫೆಬ್ರವರಿ ಹತ್ತೊಂಬತ್ತನೇ ತಾರೀಕಿಂದ. ಅದು ಫಸ್ಟ್ ಮ್ಯಾಚು ಬೇರೆಯವ್ರದ್ದಿದೆ, ಇಂಡಿಯಾದು ಸ್ಟ್ರಾಂಗೆಸ್ಟ್ ಪ್ಲೇಯಿಂಗ್ ಇಲೆವೆನ್ ತೋರಿಸ್ತೀನಿ ನಿಮಗೆ. ಅದರಲ್ಲಿ ನಿಮಗೆ ಯಾರು ಇರಬೇಕು, ಯಾರನ್ನ ತೆಗಿಬೇಕು, ಯಾರನ್ನ ಹಾಕೋಬೇಕು ಅಂತ ನೀವು ಕೂಡ ಕಾಮೆಂಟ್ ಮಾಡೋದು, ಮತ್ತು ನಿಮ್ಮದು ಕೂಡ ಪ್ಲೇಯಿಂಗ್ ಇಲೆವೆನ್ನ ಕಾಮೆಂಟ್ ಮಾಡಿ. ಇಲ್ಲಿ ನೋಡ್ತಾ ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್, ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್, ಕೆ ಎಲ್ ರಾಹುಲ್, ಹಾರ್ದಿಕ್ ಪಾಂಡ್ಯ, ಜಡೇಜಾ, ಕುಲ್ದೀಪ್ ಯಾದವ್, ಬೂಮ್ರಾ, ಶಮಿ, ಅರ್ಷದೀಪ್ ಸಿಂಗ್. ಇದು ಇಂಡಿಯಾದು ಚಾಂಪಿಯನ್ಸ್ ಟ್ರೋಫಿಗೆ ಸ್ಟ್ರಾಂಗೆಸ್ಟ್ ಇಲೆವೆನ್ ಅಂತಲೇ ಹೇಳ್ಬೋದು. ನಿಮ್ಮದು ಕೂಡ ಕಾಮೆಂಟ್ ಮಾಡಿ. ಮತ್ತು ಈ ಒಂದು ಲೆವೆನಲ್ಲಿ ಯಾರನ್ನ ತೆಗಿಬೇಕು, ಯಾರನ್ನ ಹಾಕಬೇಕು, ನಿಮಗೆ ಏನು ಸ್ಟ್ರಾಂಗ್ ಬೇಕು, ಏನು ವೀಕ್ನೆಸ್ ಬೇಕು ಅಂತ ಕೂಡ ಕಾಮೆಂಟ್ ಮಾಡ್ಬೋದು. ಯಾರು ವೀಕ್ ಇದ್ದಾರೆ, ಯಾರು ಸ್ಟ್ರಾಂಗ್ ಇದ್ದಾರೆ, ಇವ್ರ ಪ್ಲೇಸ್ಗೆ ಅವ್ರು ಬರ್ಬೋದು ಅಂತ. ಬಟ್ ಈ ಒಂದು ಮೂರು ಅಪ್ಡೇಟ್ಗಳನ್ನ ಕೇಳಿ ನಿಮಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಬಟ್ ನನಗೆ ಸೆಕೆಂಡ್ ಅಪ್ಡೇಟು ಸಖತ್ ಹರ್ಟ್ ಆಯಿತು, because Young ಪ್ಲೇಯರ್ಸ್ಗೆ ಜಾಗ ಕೊಡಲೇಬೇಕು. Because ಅವರು ಕೂಡ ಕಷ್ಟಪಟ್ಟಿರ್ತಾರೆ, ಒಳ್ಳೆ ಟ್ಯಾಲೆಂಟ್ಗಳಿರುತ್ತೆ, ಅವ್ರಿಗೆ ಸ್ವಲ್ಪ ಆಪರ್ಚುನಿಟಿ ಕೊಟ್ಟರೆ ಇಂಡಿಯಾಗೆ ಆ ಒಂದು ಲಾಭ ಅಂತಲೇ ಹೇಳ್ಬೋದು. ಯಂಗ್ ಪ್ಲೇಯರ್ಸ್ ಬಂದರೆ ಬ್ಯಾಕಪ್ ಪ್ಲೇಯರ್ಸ್ ಕೂಡ ಇರ್ತಾರೆ. ನಿಮ್ಗೆ ಏನಿಸ್ತು ಕಾಮೆಂಟ್ ಮಾಡಿ ಮಾಮ್. ಇಷ್ಟು ಹೇಳ್ಬೋದು, ಇಷ್ಟು ಬಿಟ್ಟರೆ ಬೇರೆ ಏನು ನಮ್ಮ ಕೈಲಿ ಇಲ್ಲ, ಎಲ್ಲ ಕೈಲಿರೋದು ಬೇರೆಯವ್ರ ಕೈಲಿ. ಎಲ್ಲ ಏನು ಮಾಡಿದ್ರು ಎಂಡ್ ಆಫ್ the day ಹೋಗುತ್ತೆ. ಪೊಲಿಟಿಕ್ಸ್ ಆ್ಯಂಡ್ ಸ್ಕ್ಯಾಮ್ ಹಾಗೇ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಕಡೆ ಆಗ್ತದೆ. ಇದ್ರಲ್ಲಿ ಬೇರೆ ಏನು ಬ್ರೋ, ನಾವು ಹೇಳ್ತೀವಿ ನೀವು ಹೇಳ್ತೀವಿ ಅಷ್ಟೇ. ನಿಮ್ಗೆ ಏನಿಸ್ತು ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. C bro.